ನಾನು ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಟೈಮ್ ತೊಗೊಂಡಿದ್ದು 4 ಗಂಟೆಯಿಂದ ರಾತ್ರಿ 11:30 ತನಕ. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ, ಸಖತ್ತಾಗಿ ಬಂತು ಫ್ರೆಂಡ್ಸ್. ನೋಡ್ಬೋದು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ.
Hello friends, welcome back to my YouTube channel. ಯುವನ್ಗೆ ಸ್ಕೂಲಲ್ಲಿ solo dance ಕಾಂಪಿಟೇಷನ್ ಇದೆ ಅಂತೆ. ಮೊನ್ನೆಯಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದ, ಶಾರ್ಟ್ ಲಿಸ್ಟ್ ಮಾಡ್ತಾರಂತೆ, ಯಾರೆಲ್ಲ ಸೆಲೆಕ್ಟ್ ಆಗ್ತಾರೆ ಅಂತ. ನಾನು ಅಷ್ಟೊಂದು ಗಮನ ಕೊಟ್ಟಿರ್ಲಿಲ್ಲ, ಯಾಕಂದ್ರೆ ಟೀಚರ್ ನಂಗೇನ್ ಮೆಸೇಜ್ ಮಾಡಿರ್ಲಿಲ್ಲ ಅದಕ್ಕೋಸ್ಕರ. ಮತ್ತೆ ಇವನೇನೋ ಯಕ್ಷಗಾನ ಮಾಡಿ ತೋರಿಸಿದಾನೆ, ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಅದೇ ಡ್ಯಾನ್ಸ್ ಅನ್ನ ಮಾಡಿ ತೋರಿಸಿದಾನೆ ಸ್ಕೂಲಲ್ಲಿ. ಆಮೇಲೆ ಇವನು ಸೆಲೆಕ್ಟ್ ಆಗಿದ್ದಾನಂತೆ. ಯಾಕಂದ್ರೆ ಯಕ್ಷಗಾನ ಇಲ್ಲಿ ಯಾರಿಗೂ ಗೊತ್ತಿಲ್ಲಲ್ಲ, ಹಾಗೆ ಸೆಲೆಕ್ಟ್ ಮಾಡಿದ್ದಾರೆ. ಸಂಜೆ 4 ಗಂಟೆಗೆ ಫೋನ್ ಮಾಡಿದ್ರು, ಸೋಲೋ ಕಾಂಪಿಟೇಷನ್ಗೆ ಅವ್ನು ಸೆಲೆಕ್ಟ್ ಆಗಿದ್ದಾನೆ, ಅವನೇನೋ ಯಕ್ಷಗಾನ ಮಾಡ್ತಾನಂತೆ, ಅದಕ್ಕೆ ನೀವು ಸ್ವಲ್ಪ ಅದಕ್ಕೆ ಸಿಮಿಲರ್ ಆಗಿ ಮಾಡಿ, ಇವಾಗ ನನ್ನ ಕಾಸ್ಟ್ಯೂಮ್ ಇಲ್ಲೆಲ್ಲ ಸಿಗುದಿಲ್ಲಲ್ಲ, ಏನ್ ಮಾಡೋದು ಅಂದೆ. ಅದಕ್ಕೆ ಅವರು ನೋಡಿ ಸ್ವಲ್ಪ ಏನಾದ್ರು ಮ್ಯಾಚ್ ಮಾಡಿ ಅಂತ ಅಂದ್ರು ಅಷ್ಟೇ. ಇನ್ನು ಯಕ್ಷಗಾನ ಅಂತ ಅಂದ್ಮೇಲೆ ನಮ್ಗೇನು ಕಿರೀಟ ಅದು ಇದೆಲ್ಲ ಇದ್ರೆ ಮಾತ್ರ ಯಕ್ಷಗಾನ ಅಂತ, ಅದಕ್ಕೋಸ್ಕರ ನಾನೇ ಮಾಡ್ದೆ. ಫಸ್ಟ್ ತುಂಬಾನೇ ಭಯ ಆಯ್ತು, ಸರಿ ಬರುತ್ತಾ ಇಲ್ವಾ ಅಂತ. ಬಟ್ ಒಳ್ಳೆ ರಿಸಲ್ಟೇ ಬಂತು, ತುಂಬಾ ಚೆನ್ನಾಗಾಯ್ತು. ಇನ್ನು ಟೈಮ್ ಇದ್ರೆ ಇನ್ನೂ ಜಾಸ್ತಿ ಮಾಡ್ಬೋದಿತ್ತು, ಯಾಕಂದ್ರೆ ಅವರು 4 ಗಂಟೆಗೆ ಫೋನ್ ಮಾಡಿದ್ದು, ಆಮೇಲೆ ಎಲ್ಲ ಮಾಡ್ಬೇಕಿತ್ತು ಬೇಗ ಬೇಗ ಬೇಗ. ಸ್ವಲ್ಪ ಐಟಮ್ಸ್ ಎಲ್ಲ ಮನೆಯಲ್ಲೇ ಇತ್ತು, ಲಾಸ್ಟ್ ಟೈಮ್ ಯಾವ್ದಕ್ಕೂ ತಂದಿದ್ದು, ಹಾಗೆ ಬೇಗ ಬೇಗ ಮಾಡಿದ್ವಿ. ಮಾಡಿ ರಾತ್ರಿ ಎಲ್ಲ ಮಾಡಿದೆ. ಆಮೇಲೆ ಬೆಳಗ್ಗೆ ಬೇರೆ 7:15ಗೆ ಸ್ಕೂಲ್ಗೆ ಹೋಗ್ಬೇಕು, ಹಾಗಾಗಿ ಸ್ವಲ್ಪ ಗಡಿಬಿಡಿ ಆಯ್ತು. ಎಷ್ಟಾಗುತ್ತೆ ಅಷ್ಟು ಮಾಡಿದೆ. ನಾನು ನಿಮ್ಗೆ ತೋರಿಸ್ತೀನಿ ಅದು ಹೇಗ್ ಮಾಡಿದೀನಿ ಅಂತ. ಅದಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ಬನ್ನಿ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಒಂದ್ ದೊಡ್ಡ ರಟ್ಟು ತಗೊಂಬನ್ನಿ, ತುಂಬಾ ದಪ್ಪ ಬೇಡ, ಯಾಕಂದ್ರೆ ಮತ್ತೆ ಕಟ್ಟಾಗುತ್ತೆ. ಬೆಣ್ಣಾಗೋ ತರ ರಟ್ಟಿದ್ರೆ ತುಂಬಾ ಒಳ್ಳೇದು. ಫ್ರೆಂಡ್ಸ್, ರಟ್ ತುಂಬಾ ಅಗಲವಾಗಿರ್ಬೇಕು.
ಫ್ರೆಂಡ್ಸ್, ಮೊದಲು ನಾನು ಕಿರೀಟ ಮಾಡ್ತಾ ಇದ್ದೀನಿ ಯಕ್ಷಗಾನದು. ಫಸ್ಟ್ ಈ ಥರ ಮಾರ್ಕ್ ಮಾಡ್ಕೊಳ್ಳಿ, ಎರಡು ಸೈಡ್ ಒಂದೇ ಥರ ಬರಬೇಕು, ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ನಾನು ಶೇಪ್ ಮಾಡಿ ಆಯಿತು, ಈ ಥರ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಕಾಣಿಸ್ತಿದೆಯಾ ಗೊತ್ತಿಲ್ಲ. ಇವಾಗ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಕಟ್ ಮಾಡಿ ಆಗಿದೆ. ಯಾವ ಥರ ಬಂತು ಶೇಪ್ ನೀವು ನೋಡ್ಬೋದು. ಫ್ರೆಂಡ್ಸ್, ಇವಾಗ ಮಿಡಲ್ಲಿ ಹಾಫ್ ರೌಂಡ್ ಶೇಪ್ ಕೊಟ್ಟು ಕಟ್ ಮಾಡಬೇಕು. ಫ್ರೆಂಡ್ಸ್, ಹಾಫ್ ರೌಂಡ್ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ. ನಾನು ಸ್ವಲ್ಪ ದೊಡ್ಡದಾಯ್ತು ಅನಿಸುತ್ತೆ, ಸ್ವಲ್ಪ ಬಗ್ಗುತ್ತೆ, ನೀವು ನೋಡ್ಬೋದು. ಕರೆಕ್ಟಾಗಿ ನಿಲ್ಬೇಕಾದ್ರೆ ಫಸ್ಟ್ ಸಣ್ಣ ಮಾಡಿ, ಆಮೇಲೆ ಬೇಕಾದ್ರೆ ಮತ್ತೆ ದೊಡ್ಡದು ಮಾಡ್ಕೋಬೋದು. ಫ್ರೆಂಡ್ಸ್, ನಾನಿವಾಗ ಬ್ಲ್ಯಾಕ್ ಕಲರ್ ಪೇಂಟ್ ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದ್ರು ಬ್ಲ್ಯಾಕ್ ಕಲರ್ ಪೇಪರ್ ಇದ್ದರೆ ಅದನ್ನು ಕೂಡ ಅಂಟಿಸ್ಕೋಬೋದು. ಫ್ರೆಂಡ್ಸ್, ಈ ಥರ ಸ್ಟೇಷ್ನರಿ ಶಾಪಲ್ಲಿ ಸಿಗ್ತದೆ ಗೋಲ್ಡನ್ ಪೇಪರು, ಇದನ್ನು ತಗೋಬೇಕು. ಫ್ರೆಂಡ್ಸ್, ಅದನ್ನು ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಅಂಟಿಸ್ಕೋಬೇಕು. ಇವಾಗ ಅದನ್ನು ಅಂಟಿಸ್ತಾ ಇದ್ದೀನಿ. ಹಾಗೇನೆ ಒಂದು ಗೋಲ್ಡು, ಒಂದು ರೆಡ್, ಒಂದು ವೈಟು ಒಂದೊಂದೇ ಹಚ್ತಾ ಹೋಗಬೇಕು.
ಎಸ್, ಇಷ್ಟರೊಳಗೆ ಅರ್ಧ ಯಕ್ಷಗಾನ ಲುಕ್ ಬಂದಾಯ್ತು ನೋಡಿ. ಫ್ರೆಂಡ್ಸ್, ನನ್ನ ಹತ್ರ ಒಂದು ಬ್ಲೌಸ್ಗೆ ಹಾಕುವಂಥದ್ದು ಒಂದು ಈ ಥರದ್ದು ನೋಡಿ ಇತ್ತು, ಇದನ್ನ ಅಂಟಿಸ್ಕೊಂಡಿದ್ದೀನಿ ಮೇಲೆ. ಹಾಗೆ ನಂತರ ಡ್ರೆಸ್ಸಿಗೆ ಹಾಕೋದು ಇನ್ನೊಂದು ಒಂದು ಹ್ಯಾಂಗಿಂಗ್ ಟೈಪ್ ಇತ್ತು, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನ ಸೈಡ್ ಇಟ್ಕೊಳ್ತೀನಿ, ಆಮೇಲೆ ಮಾಡ್ತೀನಿ. ಇದನ್ನ ಡ್ರೈ ಆಗ್ಲಿಕ್ಕೆ ಇಡಬೇಕು. ಫ್ರೆಂಡ್ಸ್, ರೆಡ್ ಕಲರ್ ಪೇಪರ್ನ ಈ ಥರ ಸೊಂಟದ ಕೆಳಗೆ ನಿಲ್ಸಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಶಾಪಲ್ಲಿ ಈ ಥರ ಸಿಗುತ್ತೆ ಶೈನಿಂಗ್ ಪೇಪರ್ ವಿತ್ ಗಮ್ ಇರುತ್ತೆ ಇದರಲ್ಲಿ. ನಾನು ಈ ಥರ ಗೋಲ್ಡನ್ ಶೈನಿಂಗ್ ಪೇಪರ್ ತೊಗೊಂಡಿದ್ದೀನಿ, ವಿತ್ ಗಮ್ ರ್ಯಾಪರ್ ಇರುತ್ತೆ ತೆಗಿಲಿಕ್ಕೆ. ನಾನು ಇದನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕದು ದೊಡ್ಡದು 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 ಆ ಥರ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು.
ಇದುಂಟಲ್ಲ, ಇಲ್ಲಿ ವೈಟ್ ಕಲರ್ ಇರತ್ತೆ, ಇದನ್ನ ಹಿಂಗೆ ಮಾಡಿದ್ರೆ ಬರತ್ತೆ.
ಲೈನಾಗಿ ಒಂದೊಂದೇ ಅಂಟಿಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೆ. ನೋಡಿ, ಈ ಥರ ಚಿಕ್ಕದಿಂದ ದೊಡ್ಡದು ಒಂದೊಂದೇ ಲೈನಾಗಿ ಅಂಟಿಸ್ಕೊಂಡಿದ್ದೀನಿ. ಇವಾಗ ಈ ಥರ ಗೋಲ್ಡ್ ಪೇಪರ್ ತೊಗೊಂಡಿದ್ದೀನಿ ಸೈಡ್ ಸೈಡಿಗೆ. ಈ ಗೋಲ್ಡನ್ ಪೇಪರ್ಗೆ ಗಮ್ ಇರಲ್ಲ, ನಾವು ಗಮ್ ಹಾಕಿ ಅಂಟಿಸ್ಕೋಬೇಕು.
ಫೈನಲ್ ಲುಕ್ ನೋಡ್ತೀರಾ? ಹಾ, ಫೈನಲ್ ಲುಕ್ ನೋಡ್ತೀರಾ?
ತೋರಿಸಿ ಬೇಗ, ಟೈಮ್ ಎಷ್ಟಾಗ್ತದೆ
ಟನ್ ಟಡನ್.
ನಿಂತ್ಕೊಂಡು ತೋರಿಸಿ ಹೇಗೆ ಹಾಕೋದಂತ.
ಈ ತರ. ಆಮೇಲೆ ಇಲ್ಲಿ ಸೇರೆ.
ಎಸ್, ಚೆನ್ನಾಗಿ.
ಫ್ರೆಂಡ್ಸ್, ನೀವು ಕೆಳಗೆ 3 ಗೊಂಡೆ ಹಾಕಿದ್ ನೋಡ್ಬೋದು ರೆಡ್ ಕಲರ್ದು. ಅದು ಸಂತೋಷ್ ಯಾವುದೋ ಫಂಕ್ಷನಿಗೆ ಗೆಸ್ಟಾಗಿ ಹೋಗಿದ್ರು, ಅಲ್ಲಿ ಸನ್ಮಾನ ಮಾಡಿದ್ರು. ಸೊ ಆ ಹಾರ ಇತ್ತು, ಅದರದ್ದು ಗೊಂಡೆ ತೆಗೆದು ಇದಕ್ಕೆ ನಾನು ಅಂಟಿಸಿದ್ದೀನಿ. ಇವಾಗ ನಾನು ಕುತ್ತಿಗೆಯಿಂದ ಎದೆಯ ಮೇಲೆ ಹಾಕುವಂತಹ ಒಂದು ಕವಚವನ್ನ ಮಾಡ್ತಾ ಇದ್ದೀನಿ. ಇದಕ್ಕೂ ಕೂಡ ಅವಾಗ ಮಾಡ್ದ ಹಾಗೆ ಮಾಡ್ತಾ ಇದ್ದೀನಿ, ಮಧ್ಯ ಗೋಲ್ಡನ್ ಪೇಪರಲ್ಲಿ. ಇದು ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾನು ಅವಾಗ ರೌಂಡ್ ರೌಂಡ್ ಕಟ್ ಮಾಡಿದ್ನಲ್ಲ, ಅದರದ್ದು ಔಟರ್ ಲೈನನ್ನು ಮಧ್ಯಕ್ಕೆ ಈ ಥರ ಅಂಟಿಸ್ಕೊಂಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಇದು ನೋಡ್ಬೋದು, ಬ್ಯಾಗ್, ಪೇಪರ್ ಬ್ಯಾಗ್ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರೆಡ್ ಕಲರ್ ಪೇಪರ್ನ ಅಂಟಿಸ್ಕೊಂಡಿದ್ದೀನಿ, ಅದರ ಮೇಲೆ ಈ ಥರ ಗೋಲ್ಡನ್ ಪೇಪರ್ ಅಂಟಿಸಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಈ ಬ್ಯಾಗ್ ಅದು ಹ್ಯಾಂಡ್ ಇದೆಯಲ್ಲ, ಹ್ಯಾಂಡ್ ಸೈಡ್ ಇದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಪಂಚ್ ಮಾಡೋಕೆ ಈಸಿ ಆಗುತ್ತೆ ಅಂತ. ನಿಮ್ಮ ಹತ್ರ ಏನಾದ್ರು ಪಂಚಿಂಗ್ ಮಿಷಿನ್ ಇದ್ರೆ ನೀವು ಹೋಲ್ ಮಾಡ್ಕೋಬೋದು. ನಂಗೆ ಈಸಿ ಆಗಲಿ ಅಂತ ನಾನು ಅದನ್ನು ಮಾಡ್ಕೊಂಡೆ. ಫ್ರೆಂಡ್ಸ್, ಇವಾಗ ಮತ್ತೆ ಗೋಲ್ಡನ್ ಪೇಪರನ್ನು ಈ ಥರ ಅಂಟಿಸ್ಕೊಳ್ತಿದ್ದೀನಿ, ಅವಾಗ ಮಾಡಿದ್ವಲ್ಲ ಅದೇ ಥರ ಸೇಮ್. ಫ್ರೆಂಡ್ಸ್, ಅದಾದಮೇಲೆ ನಾನು ಇಲ್ಲಿ ಹೋಲ್ ಇತ್ತಲ್ಲ, ಅಲ್ಲಿ ಬ್ಲ್ಯಾಕ್ ಕಲರ್ ಪೇಂಟ್ ಕೊಡ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ ಮಾಡ್ಕೋಬೋದು. ನಾನು ಇದನ್ನು ಮಾಡ್ತಾ ಇರ್ಬೇಕಾದ್ರೆ ತಲೆಯಲ್ಲಿ ಏನು ಹೊಳೆಯುತ್ತೆ ಅದನ್ನು ಮಾಡ್ತಾ ಹೋಗ್ತಿದ್ದೆ. ಹಾಗೆ ಕೆಲವುದಕ್ಕೆಲ್ಲ ಈ ಥರ ಬ್ಲ್ಯಾಕಲ್ಲಿ ಔಟರ್ ಲೈನ್ ಹಾಕೊಂಡೆ, ಅದಕ್ಕೂ ಹಾಕಿಲ್ಲ, ಸೈಡ್ ಸೈಡ್ ಇದಕ್ಕೆ ಮಾತ್ರ ಹಾಕಿದೆ. ಎಸ್, ಇದು ರೆಡಿ ಆಯಿತು ನೋಡಿ. ಇವಾಗ ನಾನು ಸೊಂಟದ ಪಟ್ಟಿ ಮಾಡ್ತಾ ಇದ್ದೀನಿ. ಈ ಥರ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಇದಕ್ಕೆ ರೆಡ್ ಪೇಪರ್ ಇದ್ರೆ ಅಂಟಿಸ್ಕೋಬೋದು. ನಾನು ರೆಡ್ ಪೇಪರ್ ಕಮ್ಮಿ ಆಯಿತು, ಸೊ ಹಾಗೆ ಪೇಂಟ್ ಮಾಡ್ತಾ ಇದ್ದೀನಿ. ನಾನು ಪೂರ್ತಿ ಪೇಂಟ್ ಮಾಡ್ಕೊಳ್ಳಿಲ್ಲ, ಸೈಡ್ ಸೈಡೆಲ್ಲ ಗೋಲ್ಡನ್ ಪೇಪರ್ ಬರುತ್ತಲ್ಲ, ಅದಕ್ಕೆ ನಾನು ಮಧ್ಯೆ ಮಾತ್ರ ಮಾಡಿಕೊಂಡೆ. ಮತ್ತೆ ಸೇಮ್ ಆ ಥರ ಗೋಲ್ಡನ್ ಪೇಪರ್ ಸೈಡ್ ಹಾಕೊಂಡೆ, ಮತ್ತೆ ಶೈನಿಂಗ್ ಗೋಲ್ಡನ್ ಪೇಪರನ್ನು ಮಧ್ಯೆ ಮಧ್ಯೆ ಅಂಟಿಸ್ಕೊಂಡೆ.
ನನಗೆ ಬೇಕು.
ಎಸ್ ಫ್ರೆಂಡ್ಸ್, ಇವಾಗ ಸೊಂಟದ ಪಟ್ಟಿನೂ ಕೂಡ ರೆಡಿ ಆಯಿತು.
ಎಲ್ಲದಕ್ಕೂ ದಾರ ಕಟ್ಲಿಕ್ಕಿದೆ, ಎಲ್ಲ ಲಾಸ್ಟಿಗೆ ಕಟ್ತೀನಿ. ಫ್ರೆಂಡ್ಸ್, ನಾನು ಗ್ರೀನ್ ಕಲರ್ದು ಡ್ರೆಸ್ಸಿಗೆ ಅಂಟಿಸೋದು ಕಿರೀಟಕ್ಕೆ ಹಾಕಿದ್ನಲ್ಲ, ಸೇಮ್ ಅದನ್ನು ಕೂಡ ನಾನು ಸೊಂಟದ ಪಟ್ಟಿಗೆ ಹಾಕ್ತಾ ಇದ್ದೀನಿ. ಸೊ ಇವಾಗ ಪರ್ಫೆಕ್ಟ್ ಆಯ್ತಲ್ವಾ ಫ್ರೆಂಡ್ಸ್? ನಿಮ್ಮ ಹತ್ರ ಯಾವುದೇ ಸ್ಟೋನ್ ಇರಲಿ ಅದನ್ನು ಅಂಟಿಸ್ಬಿಡಿ. ಫ್ರೆಂಡ್ಸ್, ನಾನೀಗ ಈ ಥರ ಶೇಪ್ ಮಾಡಿ ಕಿವಿದ್ ಮಾಡ್ತಾ ಇದ್ದೀನಿ. ಇದು ಕಿರೀಟದ ಕೆಳಗೆ ಅಂಟಿಸ್ಲಿಕ್ಕೆ ಈ ಥರ ಶೇಪ್ ಮಾಡ್ಕೊಳ್ಳಿ ಫಸ್ಟು. ಅದಾದಮೇಲೆ ಒಳಗಡೆಯಿಂದ ರೆಡ್ ಕಲರ್ ಈ ಥರ ಮಾಡ್ಕೊಂಡಿದ್ದೀನಿ. ಅದರ ಹೊರಗಡೆ ನಾನು ಗೋಲ್ಡನ್ ಪೇಪರ್ ಸ್ವಲ್ಪ ಇತ್ತು, ಅದನ್ನು ಉಳಿದಿದ್ದೆಲ್ಲ ಈ ಥರ ಅಂಟಿಸ್ಕೊಂಡಿದ್ದೀನಿ. ನೀವು ಇದ್ದರೆ ಚೆನ್ನಾಗಿರೋದನ್ನೇ ಚಂದ ಮಾಡಿ ಅಂಟಿಸಿ. ನಂತರ ಸ್ವಲ್ಪ ಕಡಿಮೆ ಇತ್ತು. ಇವಾಗ ಕಿರೀಟಕ್ಕೆ ನಾನು ಈ ಥರ ಕಟ್ ಮಾಡಿಕೊಂಡು ಈ ಥರ ಅಂಟಿಸ್ಕೊಳ್ತಾ ಇದ್ದೀನಿ ರೌಂಡಿಗೆ. ಫ್ರೆಂಡ್ಸ್, ನೀವು ಇಲ್ಲಿ ಶೈನಿಂಗ್ ಗೋಲ್ಡನ್ ಪೇಪರ್ನ ಕಟ್ ಮಾಡಿ ಈ ಥರ ಅಂಟಿಸ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಆ ಕಡೆ ಈ ಕಡೆ ಹಾಗೇನೆ ಸಣ್ಣ ಸಣ್ಣ ಶೈನಿಂಗ್ ಗೋಲ್ಡನ್ ಪೇಪರನ್ನು ಅಂಟಿಸ್ಕೊಂಡು ಮಧ್ಯದಲ್ಲಿ ವೈಟ್ ಪೇಪರನ್ನು ಅಂಟಿಸ್ಕೊಂಡಿದ್ದೀನಿ ಸಣ್ಣಗೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಾದ್ಮೇಲೆ ನಾನು ಇದನ್ನ ಇವಾಗ ಗಮ್ ಹಾಕಿ ಸೊಂಟದ ಪಟ್ಟಿಗೆನೆ ಅಂಟಿಸ್ತಾ ಇದ್ದೇನೆ. ಎಸ್, ಇವಾಗ ನೋಡಿ ಪರ್ಫೆಕ್ಟ್ ಆಯ್ತು. ಕಿವಿದ್ರ ಕೆಳಗೆ ನಾನು ಈ ತರ ಗೊಂಡೆನ ಇಡ್ತೀನಿ. ಇದನ್ನು ಸ್ಟಿಚ್ ಮಾಡಿಲ್ಲ, ಮಾಡಬೇಕು. ಫ್ರೆಂಡ್ಸ್, ಇವಾಗ ಒಂದ್ ಹಂತದೆಲ್ಲ ಮುಗೀತು. ಇನ್ನು ದಾರ ಎಲ್ಲ ಕಟ್ಟೋದಿದೆ, ಅಷ್ಟರೊಳಗೆ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ. ಫ್ರೆಂಡ್ಸ್, ಇವಾಗ ನಾನು ಇದನ್ನ ಸ್ಟಿಚ್ ಮಾಡ್ತಾ ಇದ್ದೀನಿ, ನೋಡ್ಬೋದು ಸೂಜಿಯಲ್ಲಿ. ಗಮ್ ಹಾಕಿದ್ರೆ ಬೀಳೋ ಚಾನ್ಸಸ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಇವಾಗ ಇದಕ್ಕೆ ನಾನು ಗಮ್ ಹಾಕಿ ಕಿರೀಟಕ್ಕೆ ಅಂಟಿಸ್ತಾ ಇದ್ದೀನಿ ಈ ತರ ಕೆಳಗಡೆ. ಫ್ರೆಂಡ್ಸ್, ಅವಾಗ ಯೂಸ್ ಮಾಡಿದಲ್ಲ ಅದೇ ಬ್ಯಾಗ್ದು ಈ ತರ ಹ್ಯಾಂಡ್ ಇದೆಯಲ್ಲ ಥ್ರೆಡ್, ಅದನ್ನು ತೆಗಿತಿದ್ದೀನಿ. ನಾನಿವಾಗ ಸೊಂಟ ಪಟ್ಟಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದು ತುಂಬಾ ಒಳ್ಳೆ ಇದೆ, ಲಾಕ್ ಬೇರೆ ಇದೆ ಈ ಕಡೆ, ಈ ತರ ಆಚೆ ಹೋಗೋದಾಗೆ ನಂಗೆ ತುಂಬಾನೇ ಈಸಿ ಆಯಿತು ಈ ಬ್ಯಾಗ್ ಇದ್ದಕ್ಕೆ. ನಿಮ್ಮಲ್ಲೂ ಈ ಥರ ಬ್ಯಾಗ್ಗಳಿದ್ರೆ ಅದರಲ್ಲಿ ಈ ಟೈಪ್ ಇದ್ರೆ ತುಂಬ ಉತ್ತಮ. ನೋಡಿ, ಎರಡು ಕಡೆನೂ ಈ ಥರ ಹಾಕೊಂಡೆ. ಆ್ಯಕ್ಚುಲಿ ನಂತರ ಅದು ಎರಡು ಬ್ಯಾಗ್ ಇದೆ, ನಂಗೆ ಇನ್ನೂ ತುಂಬ ಒಳ್ಳೆ ಯೂಸ್ ಆಯಿತು. ಫ್ರೆಂಡ್ಸ್, ನಾನು ಇಲ್ಲಿ ಈ ಥರ ಮಧ್ಯ ಒಂದು ಸೂಜಿ ಥರ ಹಾಕೊಂಡು ಸೆಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಹಿಂದ್ಗಡೆ ಕಟ್ಟಕ್ಕೆ ಏನಕ್ಕಾದ್ರು ಬೇಕಾದರೆ ಬಲ ಸಿಕ್ಕಕ್ಕೆ ಅಂತ, ಬಗ್ಬಾರ್ದು ಅಂತ ಕಿರೀಟ ಹಿಂದ್ಗಡೆಯಿಂದ ಯಾವ್ದಕ್ಕಾದ್ರು ಕಟ್ಬೋದು ಅಂತ. ಮತ್ತೆ ನೀವು ಇಲ್ಲಿ ನೋಡ್ಬೋದು, ನಾನು ನೋಡಿ ಇಲ್ಲಿ ದಾರ ಹೇಗೆ ಬಿಟ್ಟಿದ್ದೀನಿ ಅಂತ, ಇದು ಹೀಗೆ ಇದೆ. ಮತ್ತೆ ಬೇಕಂದ್ರೆ ನಾನು ಇದಕ್ಕೆ ಇನ್ನೂ ಎಕ್ಸ್ಟ್ರಾ ದಾರ ಕಟ್ಟಿ ಎಕ್ಸ್ಟೆಂಡ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಕವರ್ ಇದೆಯಲ್ಲ, ಇದು ಬಟ್ಟೆ ಕವರ್ ಅನ್ಸುತ್ತೆ. ಇದನ್ನು ನಾನು ಪೀಸ್ ಪೀಸ್ ಮಾಡಿಕೊಂಡು ಕಿರೀಟದ ಹಿಂದ್ಗಡೆ ನಾನು ಅಂಟಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಗ್ರಿಪ್ ಇರಲಿ ಅಂತ ಗಮ್ ಹಾಕಿನೇ ಅಂಟಿಸಿದ್ದು. ಈ ಕಿರೀಟ ಕೂಡ ಆ ಥರದ ಬ್ಯಾಗ್ದು ಇನ್ನೊಂದೆರಡು ದಾರನ ಇದಕ್ಕೆ ಹಾಕಿದ್ದೀನಿ. ಮತ್ತೆ ನೀವು ಹೋಲ್ ಮಾಡ್ಬೇಕಾದ್ರೆ ತುಂಬಾನೇ ಜಾಗ್ರತೆಯಾಗಿ ಮಾಡಬೇಕು, ಇಲ್ಲಾಂದ್ರೆ ಆಚೆ ಈಚೆ ಆದ್ರೆ ತುಂಬಾ ಕಷ್ಟ. ನಾನು ಕತ್ರಿಲೇ ಮಾಡ್ಕೊಂಡಿದ್ದು. ನೀವು ಪಂಚಿಂಗ್ ಮಿಷಿನ್ ಇದ್ರೆ ಮಾಡಿದ್ರೆ ತುಂಬಾ ಉತ್ತಮ, ಇಲ್ಲಾಂದ್ರೆ ಫುಲ್ ಹರಿದೋದ್ರೆ ಕಷ್ಟ.
ಫ್ರೆಂಡ್ಸ್, ಈಗ ಇಷ್ಟು ಸದ್ಯಕ್ಕೆ ಮಾಡ್ಕೊಂಡಿಟ್ಟಿದ್ದೀನಿ ರಾತ್ರಿ. ಇನ್ನು ಬೆಳಗ್ಗೆ ಏನ್ ಬೇಕು ಅಂದ್ರೆ ಎಕ್ಸ್ಟ್ರಾ ನಾನು ಮಾಡಿಫಿಕೇಶನ್ ಮಾಡ್ಕೊಳ್ತೀನಿ ಹಾಕ್ಬೇಕಾದ್ರೆ. ಫ್ರೆಂಡ್ಸ್, ಅಂತೂ ಇಂತೂ ಸಮಾಧಾನ ಆಯ್ತು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಇಷ್ಟು ರೆಡಿ ಮಾಡಿದ್ದು. ಫ್ರೆಂಡ್ಸ್, ಇವಾಗ ಟೈಮ್ 11:30 ಆಯ್ತು. 4 ಗಂಟೆ ಶುರು ಮಾಡಿದ್ದು, ಇವಾಗ ಮುಗೀತು. ಸಾಕಾಯ್ತು ನನಗೆ ಬಗ್ಗಿ ಬಗ್ಗಿ ಬಗ್ಗಿ. ಫ್ರೆಂಡ್ಸ್, ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎದ್ದು ಅವನಿಗೆ ರೆಡಿ ಮಾಡ್ಬೇಕಿತ್ತು. ಅವನಿಗೆ 7:15ಗೆ ವ್ಯಾನ್ ಬರುತ್ತೆ, ಅಷ್ಟರೊಳಗೆ ಆಗ್ಬೇಕು. ಟೈಮ್ ಸಿಗುತ್ತೋ ಗೊತ್ತಿಲ್ಲ, ಈಗ ಬೇಗ ಬೇಗ ಮಾಡ್ಬೇಕು. ಫ್ರೆಂಡ್ಸ್, ಫೈನಲಿ ಮೇಕಪ್ ಆಯ್ತು. ಲಿಪ್ಸ್ಟಿಕ್ ಒಂದು ಹಾಕ್ಲಿಕ್ಕಿದೆ, ಅದನ್ನ ಆಮೇಲೆ ಹಾಕೋಣ ಅಂತ. ತಿಂಡಿ ತಿಂದ್ಮೇಲೆ ಅವ್ನು ಇನ್ನು ತಿಂಡಿ ತಿನ್ಬೇಕು. ಫ್ರೆಂಡ್ಸ್, ಸಂತೋಷ್ ಕಿರೀಟ ಎಲ್ಲ ಫಿಕ್ಸ್ ಮಾಡ್ತಾ ಇದಾರೆ.
ಸಖತ್ತಾಯ್ತು.
ಫ್ರೆಂಡ್ಸ್ ನೋಡಿ, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ, ಸಖತ್ತಾಗಿ ಬಂತು. ಫ್ರೆಂಡ್ಸ್, ನೀವು ಕೆಳಗಡೆ ಲಂಗ ತರ ಕಾಣಿಸ್ಬೋದು, ಅದು ಸ್ಯಾರಿಲೇ ಮಾಡಿದ್ದು. ಅದನ್ನ ನಿಮ್ಗೆ ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ ಅದು ಹೇಗೆ ಹಾಕಿದಂತ. ಇವಾಗ ನಂಗೆ ವಿಡಿಯೋ ಮಾಡುವಷ್ಟು ಟೈಮ್ ಇರ್ಲಿಲ್ಲ ಅವನಿಗೆ ರೆಡಿ ಮಾಡ್ಬೇಕಾದ್ರೆ. ಫ್ರೆಂಡ್ಸ್, ನೀವು ನೋಡ್ಬೋದು, ಕೈಗೆ ನಾನು ಏನ್ ಹಾಕ್ದೆ ಅಂದ್ರೆ ಗೋಲ್ಡನ್ ಪೇಪರ್ ಶೈನಿಂಗ್ ಇತ್ತಲ್ಲ, ಅದಕ್ಕೆ ಗಮ್ ಇತ್ತಲ್ಲ ಅದ್ರಲ್ಲೇ, ಅದನ್ನ ಕೈಗೆ ಅಂಟಿಸ್ದೆ. ಅದ್ರ ಮೇಲೆ ಥ್ರೆಡ್ ಅಲ್ಲಿ ಈ ತರ ಸುತ್ತಿದೆ, ಅದು ಕಾಣಿಸಲ್ಲ ದೂರಕ್ಕೆ. ಫ್ರೆಂಡ್ಸ್, ನೀವು ನೋಡ್ಬೋದು, ಹಣೆ ಮೇಲೆ ಇನ್ನೊಂದು ದಾರ ಕಟ್ಟಿದೀವಿ ಕಿರೀಟಕ್ಕೆ. ಫ್ರೆಂಡ್ಸ್, ಇನ್ನೊಂದು ಶೋಲ್ಡರ್ಗೆ ಹಾಕ್ಬೇಕಿತ್ತು, ಅದ್ ನಂಗೆ ಮಾಡಕ್ ಟೈಮ್ ಇರ್ಲಿಲ್ಲ. ನಾನು ಹೇಗ್ ಮಾಡೋದು ಅಂತ ನಿಮ್ಗೆ ಈಗ ಹೇಳ್ತೀನಿ. ಈ ಶೋಲ್ಡರ್ ಇಂದ ಕೈ ಮೇಲೆ ಬರ್ಬೇಕು. ನೋಡಿ, ನೀವು ಇಲ್ಲಿ ನೋಡ್ಬೋದು, ಮುಳ್ ಮುಳ್ ತರ ಶೋಲ್ಡರ್ ಮೇಲೆ ಇದೆ. ಅದನ್ನ ಹೇಗ್ ಮಾಡೋದಂದ್ರೆ ಫ್ರೆಂಡ್ಸ್, ಇದು ಎಗ್ ಕಂಟೈನರ್. ಇದಕ್ಕೆ ನೀವು ಗೋಲ್ಡ್ ಅಥವಾ ಸಿಲ್ವರ್ ಪೇಂಟ್ ಕೊಟ್ಟು ಕೈಗೆ ಕಟ್ಟಿದ್ರೆ ಸ್ವಲ್ಪ ಸೇಮ್ ಅದೇ ತರ ಸಿಮಿಲರ್ ಬರ್ತದೆ. ಫ್ರೆಂಡ್ಸ್, ಕೈಗೆ ಬಳೆ ಕೂಡ ಸೊಂಟ ಪಟ್ಟಿ ಮಾಡಿದ್ವಲ್ಲ, ಅದೇ ತರನೇ ಒಂದು ಸರ್ಕಲ್ ತರ ಮಾಡಿ ಮಾಡ್ಬೋದು. ನಮ್ಗೆ ಗೆಜ್ಜೆ ಎಲ್ಲ ಸಿಕ್ಕಿಲ್ಲ ಇಲ್ಲಿ ಹತ್ತ, ನಮ್ಗೆ ಕಾಸ್ಟ್ಯೂಮ್ ಶಾಪುನ ಅಷ್ಟೊಂದು ಐಡಿಯಾ ಇರ್ಲಿಲ್ಲ, ಲೇಟ್ ಆಯ್ತು. ಆಮೇಲೆ ನಾವು ರಾತ್ರಿ ಹೋಗ್ಬೇಕಾದ್ರೆ ಫೈನಲ್ ಆಗಿ ಸರಿಯಾಗಿ ವಿಡಿಯೋ ಮಾಡಕ್ಕಾಗಿಲ್ಲ, ಅಷ್ಟು ಟೈಮ್ ಇರಲಿಲ್ಲ, ಗಾಡಿ ಬಂದಾಯ್ತು. ಹಿಂದ್ಗಡೆ ಶಾಲ್ ಹಾಕಿದ್ದು, ಅಲ್ಲಿ ಸ್ಕೂಲ್ಗೆ ಹೋಗಿ ಸರಿ ಹಾಕು ಹಾಕು ಅಂತ ಹೇಳ್ದೆ, ಸುಮ್ನೆ ಒಂದು ಹಾಕೊಟ್ಟಿದ್ದು.
ಆನಂದವೇ ಯಕ್ಷಗಾನ.
ಫ್ರೆಂಡ್ಸ್, ಯುವಾನ್ ಯಕ್ಷಗಾನ ಹೇಗೆ ಮಾಡ್ದ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಸಂಜೆ ಬಂದ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಮಾಡ್ದ ಅಂತ ಫಸ್ಟ್ ಪ್ರೈಸ್ ಕೂಡ ಬಂತು ಅವನ್ಗೆ. ಇವಾಗ ನೋಡಿ, ಇದನ್ನ ನಾನು ಸಾರಿ ಹೇಗೆ ಹಾಕ್ತೀನಿ ಅಂತ ನಿಮ್ಗೆ ಹೇಳ್ತೀನಿ.
ಈ ತರ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಫುಲ್ ಸ್ಯಾರಿನ ಫುಲ್ ಸ್ಯಾರಿ ಮಾಡ್ಕೋಬೇಕು. ಆಕ್ಚುಲಿ ಈ ಐಡಿಯಾ ನನ್ಗೆ ಗೊತ್ತಿರ್ಲಿಲ್ಲ, ನನ್ನ ಮಗನೇ ಕೊಟ್ಟಿದ್ದು.
ಫ್ರೆಂಡ್ಸ್, ಆಮೇಲೆ ಫುಲ್ ಸ್ಯಾರಿನ ಈ ತರ ನೆರಿಗೆ ತಗೋಬೇಕು ಫುಲ್ ಸ್ಯಾರಿನ. ಫ್ರೆಂಡ್ಸ್, ನೆರಿಗೆ ಎಲ್ಲ ತೆಗ್ದಾಯ್ತು, ನೀವು ನೋಡ್ಬೋದು. ಗಟ್ಟಿ ಹಿಡ್ಕೊಳ್ಳಿದ್ರೆ ಜಾರೋ ಚಾನ್ಸಸ್ ಜಾಸ್ತಿ ಇದೆ. ಫ್ರೆಂಡ್ಸ್, ನಾನು ಸ್ಕೂಲ್ ಬೆಲ್ಟ್ ಅಂತ ತಗೊಂಡಿದ್ದೀನಿ ಗ್ರಿಪ್ಪಿಗೆ. ಫಸ್ಟ್ ಸೈಜ್ ಟೈಟ್ ಇದೆಯಾ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಮೇಲ್ಮೇಲೆನ ಹಾಕಿ. ಫ್ರೆಂಡ್ಸ್, ಬೆಲ್ಟ್ ಅನ್ನ ಓಪನ್ ಮಾಡಿ ಆಮೇಲೆ ಹಾಕೋಣ. ಫ್ರೆಂಡ್ಸ್, ಈ ತರ ಹಿಡ್ಕೊಂಡು ಬೆಲ್ಟ್ ಅನ್ನ ಹಾಕಿ.
ಆಮೇಲೆ ಬೆಲ್ಟ್ ಅನ್ನ ಹಾಕಿ, ಆಮೇಲೆ ನೀವು ಇದನ್ನ ಸೀರೆನ ಸ್ವಲ್ಪನೇ ಫುಲ್ ಎಳಿತಾ ಬರಬೇಕು.
ಫ್ರೆಂಡ್ಸ್, ನೀವು ಫಸ್ಟು ಶೇರ್ವಾನಿ ಪ್ಯಾಂಟ್ ಹಾಕೊಂಡು ಅದರ ಮೇಲೆ ಸ್ಯಾರಿನ ಹಾಕಬೇಕು. ನಾನು ಇದರಲ್ಲಿ ನಿಮಗೆ ತೋರಿಸಿದಷ್ಟೇ.
ಶೇರ್ವಾನಿ ಪ್ಯಾಂಟನ್ನ ಒಳಗೆ ಹಾಕೊಂಡ್ರೆ ಆಯ್ತು. ಸ್ವಲ್ಪ ಸ್ಯಾರಿನ ನೀಟಾಗಿ ಮಾಡಿ. ನಾನು ನಿನ್ನೆ ನೀಟಾಗಿ ಮಾಡಿದ್ದೆ, ಇವಾಗ ಮತ್ತೆ ಅವನು ಕೇಳ್ತಾ ಇಲ್ಲ, ಬೇಗ ಬೇಗ ಮಾಡ್ತಾ ಇದ್ದೀನಲ್ಲ, ಅಷ್ಟೊಂದು ನೀಟ್ ಬರಲಿಲ್ಲ.
ಹೀಗೆ ಎರಡು ಲೇಯರ್ ಬರಬೇಕು. ಕೆಳಗಡೆ ಸ್ವಲ್ಪ ದೊಡ್ಡದಿರಬೇಕು, ಮೇಲೆ ಸ್ವಲ್ಪ ಗಿಡ್ಡ ಇರಬೇಕು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Bye, ಎಲ್ಲರಿಗೂ ನಮಸ್ಕಾರ.